ಮತ್ತೊಂದು ಜ್ಞಾನಗಳನ್ನು ಮಾಡ್ತಾ ಇರುವಳಂತೆ ತಾಯಿ ದುರ್ಗದೇವತೆ.
ಯಾಕಪ್ಪ?
ನಾನಿಲ್ಲಿ ಜಾಗ ಕೇಳ್ಕೊಂಡದಾಯ್ತು, ಇಲ್ಲಿ ನೆಲೆಯಾದುದಾಯ್ತು.
ನಾನು
ನನಗೆ ಹೂ ನೀರು ಹಾಕುವಂತ ಶಿಶುಮಗನ್ನ ಪಡಿಬೇಕು, ಪೂಜೆ ಮಾಡುವಂತ ಶಿಶುಮಗನ್ನ ಪಡಿಬೇಕಂತೇಳಿ ತಾಯಿ 57 ರಾಜ್ಯಗಳೆಲ್ಲ ದಿಟ್ಟಿಸಿ ನೋಡಿದ್ಲಂತೆ.
ಕಾಳಮ್ಮ.
ಯಾವ ಕಡೆ ನೋಡಿದ್ರು ತಾಯಿಗೆ ಹೂ ನೀರು ಹಾಕುವಂತ ಶಿಶುಮಗ ಎಲ್ಲೂ ಕಂಡು ಬರಲಿಲ್ಲ.
ಇಲ್ಲ.
ಈ ಕಡೆ ಕೊಳ್ಳೆಗಾಲ ತಾಲೂಕು ಮಾಂಬಳ್ಳಿ ಅನ್ನುವಂಥ ಒಂದು ಗ್ರಾಮ.
ಇದೆ.
ಆ ಮಾಂಬಳ್ಳಿ ದೊಡ್ಡ ಮಾರೇಗೌಡನ ಮಗ ಚಿಕ್ಕ ಮಾರೇಗೌಡ, ಅಂದ್ರೆ 7 ವರ್ಷದ ಬಾಲಕ.
ಅವನು
ಅವ್ರು ನಿದ್ರೆ ಮಾಡುವಂತ ಹೇಳ ಒಳಗೆ ಆ ದೊಡ್ಡ ಮಾರೇಗೌಡನಿಗೆ ಕನಸಿನಲ್ಲಿ ಹೋಗಿ ಹೇಳ್ತಾ ಇರುವಳಂತೆ ತಾಯಿ,
ಏನಂತ?
ಏನಯ್ಯ ಮಾರೇಗೌಡ, ನಿನ್ನ 7 ವರ್ಷದ ಮಗ ಚಿಕ್ಕ ಮಾರೇಗೌಡನ ನನ್ನ ನದಿಗೆ ದುರ್ಗದ ಗ್ರಾಮಕ್ಕೆ ಕರ್ಕೊಬಂದು ನನ್ನ ಪೂಜೆ ಸ್ಥಾನಕ್ಕೆ ಬಿಡ್ಬೇಕು ಕಣಯ್ಯ. ಅಕಸ್ಮಾತ್ ಏನಾರ ಆಗುದಿಲ್ಲ ಅಂದ್ರೆ ನಿನ್ನ ಮಗ ಚಿಕ್ಕ ಮಾರೇಗೌಡನಿಗೆ ಹುಚ್ಚು ಬೆಪ್ಪನ್ನ ಕೊಟ್ಟಿ ನಾನು ಕರ್ಸ್ಕತೀನಿ
ನಾನು
ಅಂತೇಳಿ ಕಾಳಮ್ಮ ಅವಳು ಮಾಯಾದ ಕನಸ ತಾಯಿ ಕೊಡುತ್ತಾಳೆ.
ಸುವಾಬ ಜನ ಕಾಳುವ.
ನಾನು ಸತ್ಯ ಇದ್ರೆ ನಿನ್ನ ಮಗನ್ನ ನಾನು ಕರ್ಕೋತೀನಿ ನೋಡು ಅಂತೇಳಿ ತಾಯಿ ಕಾಳಮ್ಮ ಹುಚ್ಚು ಬೆಪ್ಪನ್ನ ತಾಯಿ ಕೊಡುತ್ತಾಳೆ. ನೋಡ್ರಿ, ನಿನ್ನ ಮಗ ಚಿಕ್ಕ ಮಾರೇಗೌಡನ ಕರ್ಕೊಂಡೋಗಿ ಆ ಶಕ್ತಿ ದೇವತಿ ಪಾದಕ್ಕೆ ಒಪ್ಪಿಸ್ಬಿಟ್ರೆ ನಿನ್ನ ಮಗ ಉದ್ಧಾರ ಆಗ್ತಾನೆ, ನೀವು ಉದ್ಧಾರ ಆಗ್ತೀರಿ, ನಿಮ್ಮ ವಂಶ ಉದ್ಧಾರವಾಗ್ತದೆ. ಇಲ್ದರೆ ನೀವು ಉದ್ಧಾರ ಆಗ್ಲಾರಿ, ನಿಮ್ಮ ವಂಶನೂ ಉದ್ಧಾರ ಆಗುದಿಲ್ಲ ಕಾಣ್ರಿ. ಅಯ್ಯೋ ಶಿವ, ಇವತ್ತ ಆ ಸತ್ಯದೇವತಿ ಹಠನೆ ಮೇಲಾಗೋಯ್ತಲ್ಲ, ಏನ್ ಮಾಡ್ಲಿ? ದುರ್ಗದ ಗ್ರಾಮಕ್ಕೆ ಕರ್ಕೊಬಂದು ಆ ದೊಡ್ಡ ಮಾರೇಗೌಡ ಹೇಳ್ತಾನ, ಅಮ್ಮ ಏನು ಗೊತ್ತಿಲ್ದಿರುವಂತ ನನ್ನ ಮಗನಿಗೆ ಹುಚ್ಚು ಬೆಪ್ಪನ ಕೊಟ್ಟಿ ನಿನ್ನ ಪಾದಕ್ಕೆ ಕಳ್ಸ್ಕೋತಾ ಇದೆಯಲ್ಲ ತಾಯಿ, ನಮ್ಮ ವಂಶವನ್ನ ಉದ್ಧಾರ ಮಾಡುವ, ಹೀಗೋ ನಿನ್ನ ಪಾದಕ್ಕೆ ಒಪ್ಪಿಸ್ತಾ ಇದ್ದೀನಿ ನನ್ನ ಮಗನ್ನ ಅಂತೇಳಿ ಅವಳ ಪಾದಕ್ಕೆ ಒಪ್ಪಿಸ್ಬಿಟ್ಟು ದೊಡ್ಡ ಮಾರೇಗೌಡ ಅವನ ಗ್ರಾಮಕ್ಕೆ ಅವನು ಬಂದ್ಬಿಟ್ಟ.
ತಾಯಿ
ಈ ಕಡೆ 7 ವರ್ಷದ ಬಾಲಕ ಆ ಚಿಕ್ಕಮಾರೇಗೌಡ ತಾಯಿ ಪಾದತ್ರ ನಿಂತ್ಕೊಂಡು ಹೇಳ್ತವನೆ, ಅಮ್ಮ ಏನು ತಿಳಿಯದು ತಾಯಿ, ನನಗೊಂದು ಅರಿಯದು ತಾಯಿ ಕಾಳಮ್ಮ.
ಹೌದೌದು ಹೌದಪ್ಪ.
ಇವತ್ತು ಏನು ಗೊತ್ತಿಲ್ಲದೆ ಇರುವಂತ ಮಗನ್ನ ನೀನು ಪೂಜೆ ಸ್ಥಾನಕ್ಕೆ ಕರ್ಕೊಂಡಿದ್ಯವ್ವ, ನಾನು ನಿನಗೆ ಯಾವ ರೀತಿ ನಾನು ಪೂಜೆ. ಆ ಕೊಳದಿಂದ ಮಜ್ಜುಳು ನೀರನ್ನು ತಂದಿ ತಾಯಿಗೆ ಮೈ ಮೇಲೆ ಸುರಿದಿ ಗಂಧ ಪುಷ್ಪವನ್ನು ಹಿಕ್ಕಿ ಅಂದ ಚಂದದ ಹೂವಗಳನ್ನು ಮುಡಿಸಿ ಆ ತಾಯಿ ಪಾದಕ್ಕೆ ಆ ಕಂದ ಭಯಾಭಕ್ತಿಯಿಂದ ಬಾಯಿ ಕಟ್ಕೊಂಡು ಪೂಜೆ ಮಾಡುವನಂತೆ.
ಯಾವ ರೀತಿಯಣ್ಣ?
ಅಮ್ಮ ತಾಯೇ ಒಂದೇ ಬಣ್ಣದಂತ ತುಂಬೆ ಹೂವಿನಂತ ರೊಂಬೆ ಪಾರ್ವತಿ ದೇವಿ ಕಾಳಮ್ಮ, ರೊಂಬೆ ಪಾರ್ವತಾ ದೇವಿ
ಕಾಳಮ್ಮ.
ತಪ್ಪು ನೆಪ್ಪನ್ನ ಒಪ್ಪೆ ಕಾಳಮ್ಮ, ಭಕ್ತಿಯ ಪೂಜೆ ಮಾಡವೇ ಕಾಳಮ್ಮ.